ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಹಿಂದ್ರಾ ಜೀತು ಒಂದು ಒಂದು ತಿಂಗಳ ಗಾಡಿ ವೀಕ್ಷಕರೇ, container ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಲೋನ್ ಕಂಟಿನ್ಯೂಸ್ ಆಗಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದ್ರೆ ತಿಳ್ಕೊಂಡು ಆಮೇಲೆ ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹಂಗಾದ್ರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಆಮೇಲೆ ಬೇಕಾದ್ರೆ ನಿಮ್ಗೆ ಗಾಡಿ ಬೇಗ ಅನಿಸಿದ್ರೆ ನೀವು ಡೈರೆಕ್ಟಾಗಿ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಹಾಂ ಸರ್, jeetho strong.
Jeethu strong container ಗಾಡಿನದು?
ಹಾಂ, container ಬಾಡಿ.
ಓಕೆ, ಯಾವ್ದು ಮಾಡಲು?
ಸರ್, ಮಾಡಲು ಒಂದು ಮಂತ್ ಆಗಿದೆ ಜಸ್ಟ್, ಇನ್ನೂ ಒಂದು ಒನ್ ಮಂತ್ ಆಗಿದೆ.
ಒಂದೇ ತಿಂಗಳಾಗಿದೆಯಾ?
ಹಾಂ ಸರ್.
ಓಕೆ ಓಕೆ, ಏನು ಓಡಿಸಿದ್ರ ಗಾಡಿನ?
ಹ್ಞೂ ಸರ್, ಹನ್ನೆರಡು ನೂರು ಕಿಲೋಮೀಟ್ರ್, ಒಂದು ಸಾವಿರದ ಎರಡು ನೂರು ಕಿಲೋಮೀಟ್ರ್ ಆಗಿದೆ.
ಹಾಂ ಹಾಂ, ರಿಜಿಸ್ಟ್ರೇಷನ್ ಆಗಿದೆಯಾ?
ಹಾಂ, ರಿಜಿಸ್ಟ್ರೇಷನ್ ಆಗಿದೆ. ಇನ್ನೂ ಆರ್ ಸಿ ಎಲ್ಲ ಇನ್ನೂ ಬಂದಿಲ್ಲ, ಏನೋ ಒಂದು ತ್ರೀ ತ್ರೀ ಫೋರ್ ಡೇಸ್ ಆಗುತ್ತೇನೋ.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ಏನು ಸರ್ ಉದ್ದೇಶ ಮಾರ್ತಿರೋದು ಹೊಸ ಗಾಡಿ?
ಸರ್, ಡ್ರೈವಿಂಗ್ ನಮಗೆ ಬರಲ್ಲ, ಡ್ರೈವರು ಮೇಲೆ ಡಿಪೆಂಡ್ ಆಗಿದ್ರೆ ಡ್ರೈವರ್ ಕೈ ಕೊಟ್ಟಿದ್ದಾರೆ ಒಂದು. ಆಮೇಲೆ ಇದು ಅದು ನಾನು ಕುರ್ಕುರೆ ಸ್ವೀಟ್ಸು ಈ ಥರ ಎಲ್ಲ ಮಾಡ್ಕೊಂಡು ಊರ ಮೇಲೆ ಗಾಡಿ ಓಡಿಸ್ತಾ ಇದ್ವಿ, ಅದು ಕೂಡ ಮಾರ್ಕೆಟ್ ನನಗೆ ಇಷ್ಟ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಗಾಡಿನ ಸೇಲ್ಗೆ ಇಟ್ಟಿದ್ದೀವಿ.
ಓಕೆ ಓಕೆ, ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲಲ್ಲ ಗಾಡಿದು?
ಏನು ಪ್ರಾಬ್ಲಮ್ ಏನೂ ಇಲ್ಲ.
ಹ್ಞೂ ಹ್ಞೂ ಎಷ್ಟು ಬಾಡಿ ಎಷ್ಟು ಬರುತ್ತೆ ಸರ್ ಉದ್ದ ಇದು?
Sir, seven and half.
ಏಳುವರೆ ಬರುತ್ತಾ?
ಹಾಂ, jeetho strong.
Okay okay, ಇನ್ನೇನು ಈಗ ಗಾಡಿ ಮೇಲೆ ಲೋನ್ ಏನಾದರೂ ಹಾಕ್ಸಿದ್ರಾ?
ಹಾಂ, ಲೋನ್ ಇದೆ ಸರ್.
ಹ್ಞೂ, ಏನು ಲೋನ್ ಕಂಟಿನ್ಯೂ ಕೊಡ್ತೀರಾ ಫುಲ್ ಕ್ಯಾಶಾ?
ಇಲ್ಲ, ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅವರೇ.
ಹ್ಞೂ, ಏನು ಆಲ್ ಓವರ್ karnataka ಎಲ್ಲಿಂದ ಬಂದರೂ ಕೊಡ್ತೀರಾ?
ಹ್ಞೂ, ಯಾರಾದರೂ ತೊಗೋಬೋದು.
ಹ್ಞೂ ಹ್ಞೂ ಓಕೆ, ಎಷ್ಟು ಕಂತು ಹಾಕ್ಸಿದ್ರಿ, ಎಷ್ಟು ಡೌನ್ ಪೇಮೆಂಟ್ ಮಾಡಿದ್ರಿ ಸರ್?
ಸರ್, ಐದು ಎಪ್ಪತ್ತು ಗಾಡಿ ರೇಟು, ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ವಿ, ನಾಲ್ಕು ಎಪ್ಪತ್ತು, ನಾಲ್ಕು ಎಪ್ಪತ್ತರಲ್ಲಿ ಆರು ಆರು ಐದು ವರ್ಷ ಅಂದರೆ ಅರವತ್ತು ಕಂತು, ಹತ್ತು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಇದೆ.
ಹ್ಞೂ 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 ಇನ್ನೇನು ಹನ್ನೊಂದು ಸಾವಿರ ಹ್ಞೂ ಓಕೆ, ಈಗ ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರಾ?
ಒಂದು ಕಂತು ಮಾತ್ರ ಕಟ್ಟಿದ್ದೀವಿ ಅಷ್ಟೇ. ಹಾಂ.
ಹಾಂ, ಇದು ಬಾಡಿ ಎಲ್ಲ ನೀವೇ ಕಟ್ಸಿದ್ರೆ ಶೋರೂಮ್ ಬಾಡಿನಾ?
ಇಲ್ಲ, ಬಾಡಿ ಕಟ್ಸಿದ್ದು ಹೊರಗಡೆ.
ಹ್ಞೂ ಓಕೆ, ಈಗ ಕಣ್ಣು ನಿಮ್ಮ ಇಲ್ಲಿ ಹ್ಯಾಂಡ್ ಕ್ಯಾಶ್ ಎಷ್ಟು ಕೊಡಬೇಕಾಗುತ್ತೆ?
ಸರ್, ನಾವು ಟೋಟಲ್ ಒನ್ ಸೆವೆಂಟಿ ಎಲ್ಲ ಖರ್ಚಾಗಿದೆ ಅದಕ್ಕೆ.
ಹ್ಞೂ
ನಮ್ಗೆ ಒನ್ ಫಾರ್ಟಿ ಕೊಟ್ಟರೆ ನಡೆಯುತ್ತೆ.
ಒಂದು ನಾಲ್ಕು ಕೊಟ್ಟರೆ?
ಹಾಂ.
ಹ್ಞೂ ಹ್ಞೂ ಏನು ಅದರಲ್ಲೂ ಇನ್ನೂ ಹೆಚ್ಚು ಕಮ್ಮಿ ಏನಾರು ಆಗುತ್ತಾ?
ಒಂದು ಹತ್ತು ಸಾವಿರ ಬಿಡ್ಬೋದು ಸರ್.
ಅಷ್ಟೇನಾ?
ಇನ್ನು ಹೊಸ ಗಾಡಿ ಸರ್ ಜಸ್ಟ್ ಅದಕ್ಕೆ.
ಹ್ಞೂ ಹ್ಞೂ ಸರಿ ಸರಿ, ಗಾಡಿ ಇರೋದೆಲ್ಲಿ?
ಬಳ್ಳಾರಿ ಡಿಸ್ಟಿಕ್ಕು, siriguppa.
ಹ್ಞೂ, ಅಲ್ಲೇ siriguppaನಾ?
ಹಾಂ, siriguppa.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ number, last five three double four.
ಹ್ಞೂ, ಓಕೆ ಸರ್, ಆಯ್ತು. ಯೂಟ್ಯೂಬಲ್ಲಿ ಹಾಕಿರ್ತೀನಿ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
Okay okay thank you sir.
Okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ ಟೈಟಲಲ್ಲೇ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವರು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.